ಇನ್ನು ನನ್ನ ಮೇಲೆ ನೂರು ಬಾರಿ ಅಟ್ಯಾಕ್ ಆಗಿದೆ ಕಾನೂನು ರವಿಗೊಂದು ಹೆಬ್ಬಾಳ್ಕರ್ಗೊಂದು ಇದೆಯಾ ಅಂತ ಬೆಂಗಳೂರಿನಲ್ಲಿ ಬಿಜೆಪಿ ಎಂ ಎಲ್ ಸಿ ಬಿಡುಗಡೆ ನಂತರ ಕೆಂಡಕಾರಿದ್ರು ನನ್ನ ಮೇಲೆ ನೂರು ಬಾರಿ ಅಟ್ಯಾಕ್ ಆಗಿದೆ ಕಾನೂನು ಅನ್ನೋದು ಸಿ ಟಿ ರವಿಗೊಂದು ಲಕ್ಷ್ಮಿ ಹೆಬ್ಬಾಳ್ಕರ್ಗೊಂದು ಅಂತ ಸೆಪರೇಟ್ ಆಗಿದೆಯಾ ಈಗಂತ ಪ್ರಶ್ನೆ ಮಾಡಿದ್ದಾರೆ ಸಿ ಟಿ ರವಿ ಸಚಿವರು ಹೇಳ್ತಿದ್ರು ಬದುಕಿ ಬಂದಿದ್ದೆ ಪುಣ್ಯ ಅಂದಿದ್ರು ಇಂಥವ್ರಿಗೆ ಅಧಿಕಾರ ಸಿಕ್ಕರೆ ರಾಜ್ಯದ ಸ್ಥಿತಿ ಏನಾಗ್ಬೋದು ನ್ಯಾಯಕ್ಕಾಗಿ ನನ್ನ ಹೋರಾಟ ಮುಂದುವರಿಸ್ತೇನೆ ಏನಾದರೂ ಅಧಿಕಾರ ಸಿಕ್ಕಂಥ ಸಂದರ್ಭದಲ್ಲಿ ರಾಜ್ಯದ ಸ್ಥಿತಿ ಏನು ಅನ್ನೋದು ಈಗ ಜನ ನೋಡ್ತಿದ್ದಾರೆ ನ್ಯಾಯಕ್ಕಾಗಿ ನನ್ನ ಹೋರಾಟ ಮುಂದುವರಿಯುತ್ತೆ ಅಂತ ಹೇಳಿದರು ಅದೇ ನಾನು ನನ್ನ ಮೇಲೆ ಮೂರು ಬಾರಿ ಅಟ್ಯಾಕ್ ಆಯಿತು ಮಧ್ಯಾಹ್ನ ಮೂರು ಗಂಟೆಗಾಯಿತು ನಾಲ್ಕು ಕಾಲಿಗಾಯಿತು ಐದು ಮೂವತ್ತ್ನಾಲ್ಕಾಯಿತು ಮೂರನ್ನು ಸಭಾಪತಿಗಳಿಗೆ ದೂರು ಕೊಟ್ಟು ಮತ್ತೆ ಖಾನಾಪುರ ಪೊಲೀಸ್ ಸ್ಟೇಷನ್ನಲ್ಲಿ ಜೀರೋ ಎಫ್ ಐ ಆರ್ ಬುಕ್ ಮಾಡಲಿಕ್ಕೆ ದೂರು ಕೊಟ್ಟೆ ಇಂಬರ ಕೊಡೋದಕ್ಕೆ ಅಶೋಕ್ ನಿಮಗೆ ಉಬ್ಬಿದ ರಕ್ತನಾಳ ಅಂದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದ್ದಲ್ಲಿ ಫ್ರೀ ಡಾಪ್ಲರ್ ಸ್ಕ್ಯಾನಿಂಗ್ ಗಾಗಿ ಹಿಂದೆ ಭೇಟಿ ಕೊಡಿ ಎವಿಸ್ ಆಸ್ಪತ್ರೆ ಧರಣಿ ಕುತ್ಕೋಬೇಕಾಯ್ತು ಮಧ್ಯರಾತ್ರಿ ಮೂರು ಗಂಟೆಗೆ ಹಿಂಬರ ಕೊಟ್ಟರು ಎಫ್ ಐ ಆರ್ ಕೊಡಲಿಲ್ಲ ಕಾನೂನು ಸಿ ಟಿ ರವಿ ಅವರಿಗೊಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೊಂದು ಕಾನೂನು ಕಾಂಗ್ರೆಸ್ ಸರ್ಕಾರದಲ್ಲಿ ಇದೆಯಾ ಪೊಲೀಸರು ನಿಷ್ಪಕ್ಷಪಾತಿಗಳಾಗಿ ವರ್ತಿಸ್ತಾ ಇದ್ದಾರೋ ಪಕ್ಷಪಾತಿಗಳಾಗಿ ವರ್ತಿಸ್ತಾ ಇದ್ದಾರೋ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಬೇಡ ಬೇರೆಯವ್ರ ರೀತಿಯಲ್ಲಿ ಆಲೋಚನೆ ಮಾಡಬಾರ್ದು ಯಾರೋ ಒಬ್ಬರು ಸಚಿವರು ಹೇಳ್ತಾ ಇದ್ರು ಇದು ಅವ್ರ ಏರಿಯಾ ಬದುಕಿ ಬಂದಿದ್ದೇ ಪುಣ್ಯ ಅಂತ ಹೇಳ್ತಾ ಇದ್ರು ಅಂದರೆ ಏನು ಏನು ತಿಳ್ಕೊಂಡಿದ್ದಾರೆ ಇವರು ಅಂದರೆ ಕಾನೂನು ನಿರ್ಧಾರ ಅವರು ಬದುಕಿ ಬಂದಿದ್ದೇ ಪುಣ್ಯ ಅಂದರೆ ಇವರು ಅವ್ರ ಮನಸ್ ಮನಸ್ಥಿತಿ ಹೇಗಿದೆ ರಿಪ್ ಅಂದರೆ ಇವರು ಯಾವ ರಿಪಬ್ಲಿಕ್ ಮಾಡಕ್ಕೆ ಕೊಟ್ಟು ಬನಾನಾ ರಿಪಬ್ಲಿಕ್ ಮಾಡಕ್ ಹೊಟ್ಟು ಕರ್ನಾಟಕನ ಇಂಥವ್ರ ಕೈಗೆ ಅಧಿಕಾರದ ಚುಕಾಣಿ ಸಿಕ್ಕಿದ್ರೆ ಏನ್ ಪರಿಸ್ಥಿತಿ ಬಂದ್ಬಿಡ್ಬಹುದು ರಾಜ್ಯದ ಪರಿಸ್ಥಿತಿ ಇನ್ನೊಂದು ಬನಾನ ರಿಪಬ್ಲಿಕ್ ನೋಡಿ ಮನುಷ್ಯನಿಗೆ ಹುಟ್ಟು ಒಮ್ಮೆ ಸಾವು ಒಮ್ಮೆ ಭಗವಂತ ಆಯುಸ್ಸನ್ನು ಬರ್ದಿರ್ತಾನೆ ಏನೇನ್ ಪುಣ್ಯ ನಾವು ಪ್ರಯತ್ನ ಅಷ್ಟೇ ನಮ್ದಿರೋದು ಉಳ್ದಿದ್ದೆಲ್ಲ ಭಗವಂತ ಕೊಡೋದು ಅವಕ್ಕೆಲ್ಲ ಹೆದರಿ ರಾಜಕಾರಣ ಮಾಡೋದಾಗಿದ್ರೆ ಅದು ಹೆದರಿ ಸಾರ್ವಜನಿಕ ಜೀವನ ಮಾಡೋದಾಗಿದ್ರೆ ನನಗೆ ಗೊತ್ತಿರೋ ಪ್ರಕಾರ ಮೂವತ್ತೆರಡು ವರ್ಷದ ಹಿಂದೆಯೇ ನಾವು ಅಯೋಧ್ಯೆ ಹೋರಾಟ ಮಾಡ್ತಿತ್ತು ಸಂದರ್ಭದಲ್ಲೇ ಕೆಲವರು ನಮ್ಮ ತಲೆಗೆ ಬೆಲೆ ಕಟ್ಟಿದ್ರು ದೇವರು ಆಯಸ್ಸು ಕೊಟ್ಟ ಅಧಿಕಾರನೂ ಕೊಟ್ಟ ನಿಮ್ಮಂಥವ್ರ ಸ್ನೇಹನೂ ಕೊಟ್ಟ ಒಂದು ಒಂದೇನಂದರೆ ನ್ಯಾಯಿಕಾಗಿ ಹೋರಾಟನ ಮುಂದುವರಿಸ್ತೇವೆ ನೋಡಿ ವಿಧಾನ ಪರಿಷತ್ನಲ್ಲಿ ಸಭಾಪತಿಗಳೇ ಅವರು ರೂಲಿಂಗ್ ಕೊಟ್ಟರು ತೀರ್ಪು ಕೊಟ್ಟರು ನಮಗೆ ನಾನು ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿದೆ ನೋಡಿ ವಿಧಾನ ಪರಿಷತ್ನಲ್ಲಿ ಒಂದು ಮೈಕ್ರೋಫೋನ್ ಮೂಲಕ ಆಡಿಯೋ ರೆಕಾರ್ಡ್ ಆಗತ್ತೆ ಇನ್ನೊಂದು ಸಿ ಸಿ ಕ್ಯಾಮ್ರಾದ ಮೂಲಕ ಮತ್ತು ಕ್ಯಾಮ್ರಾ ಮೂಲಕ ವಿಡಿಯೋ ರೆಕಾರ್ಡ್ ವಿಜುವಲ್ಸ್ ರೆಕಾರ್ಡ್ ಆಗತ್ತೆ ಇದ್ರ ಜೊತೆಗೆ ಸ್ಟೆನೋಗ್ರಾಫರ್ಸು ಒಂದೊಂದು ಶಬ್ದನ ಯಾರ್ಯಾರು ಮಾತಾಡಿದ್ರು ಅನ್ನೋದನ್ನು ಬರೆದಿಟ್ಕೊಳ್ತಾರೆ ದಾಖಲಿಸ್ತಾರೆ ಮೂರು ಕಡೆಯಿಂದ ರೆಕಾರ್ಡ್ ಆಗುತ್ತೆ ಮೂರು ಕಡೆಯ ರೆಕಾರ್ಡನ್ನು ನಾನು ಪರಿಶೀಲನೆ ಮಾಡಿದ್ದೀನಿ ಆ ಥರದ್ದು ಯಾವುದು ಕೂಡ ಕಂಡು ಬಂದಿಲ್ಲ ಅವ್ರು ಹೇಳಿದ ರೀತಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ ರೀತಿಯಲ್ಲಿ ನಿಮ್ಮ ಹತ್ರ ಏನಾದ್ರು ದಾಖಲೆ ಇದ್ದರೆ ತಾನು ತೋರಿಸಿ ಅಂತ ಅವ್ರಿಗೆ ಹೇಳಿದ್ದಾರೆ ಅವರೇನು ದಾಖಲೆಗಳನ್ನು ತೋರಿಸಿಲ್ಲ ಅವರು ಕೇವಲ ಸಾಕ್ಷಿಗಳನ್ನು ಮುಂದಿಟ್ಟಿದ್ದಾರೆ ಇವರು ಇವ್ರನ್ನ ಕೇಳಿ ಇವ್ರನ್ನ ಕೇಳಿ ಅಂತ ಸಾಕ್ಷಿಗಳನ್ನು ಮುಂದಿಟ್ಟಿದ್ದಾರೆ ರೂಲಿಂಗ್ ಕೊಟ್ಟ ಮೇಲೆ ವಿಧಾನ ಪರಿಷತ್ನಲ್ಲಿ ನಮ್ಮ ಕಸ್ಟೋಡಿಯನ್ನು ನಾವು ನಮ್ಮ ಬಾಸ್ ಅಂತಿರೋದು ಸಭಾಪತಿಗಳೇ ಅಲ್ಲಿ ವಿಧಾನ ಪರಿಷತ್ನಲ್ಲಿ ಆಮೇಲೆ ಹೋಗಿ ದೂರು ಕೊಟ್ಟರು ನನಗೆ ನೋಟಿಸು ಕೊಡ್ದಲೇ ನನ್ನ ಕೇಸ್ ರಿಜಿಸ್ಟರ್ ಆಗಿದೆ ಅನ್ನೋ ಗೊತ್ತೂ ಇಲ್ದಲೇನೆ ನೋಟಿಸು ಕೊಡದೆ ಸಭಾ ಸಭಾಪತಿಗಳ ಅನುಮತಿಯೂ ತಗೊಳ್ತಿಕೊಳ್ಳದೆ ನನ್ನನ್ನು ಅರೆಸ್ಟ್ ಮಾಡಿದ್ರು ಉಳಿದಿದ್ದೆಲ್ಲ ವಿದ್ಯಮಾನಗಳು ಇನ್ನು ಇಂದು ಮತ್ತೊಮ್ಮೆ ಎಮ್ ಎಲ್ ಸಿ ಸಿಟಿ ರವಿ ಸುದ್ದಿಗೋಷ್ಠಿಯನ್ನು ನಡೆಸ್ತಾ ಇದ್ದಾರೆ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ನಡೆಯಲಿರುವಂತಹ ಸುದ್ದಿಗೋಷ್ಠಿ ಇನ್ನಷ್ಟು ವಿವರವಾಗಿ ಏನೇನಾಯಿತು ಇದೆಲ್ಲದರ ಬಗ್ಗೆ ಕೂಡ ವಿವರಿಸಲಿದ್ದಾರೆ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಸಿಟಿ ಇವರ ಸುದ್ದಿಗೋಷ್ಠಿ ನಡೆಯುತ್ತೆ ಬೆಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆದಂತಹ ವಿಚಾರದ ಬಗ್ಗೆ ಮತ್ತಷ್ಟು ವಿವರವಾಗಿ ತಿಳಿಸುವಂತವ್ರು ಇದ್ದಾರೆ ಜೊತೆಗೆ ಏನೇನು ಅವರು ಎಕ್ಸ್ಪೀರಿಯೆನ್ಸ್ ಮಾಡಿದ್ರು ಪೊಲೀಸರು ಹೇಗೆ ನಡೆಸ್ಕೊಂಡ್ರು ಜೊತೆಗೆ ಒಂದಷ್ಟು ಸಚಿವರು ಅಲ್ಲಿ ಮಾತನಾಡಿದಂಥ ರೀತಿ ಸೊ ಚಿಕ್ಕಮಗಳೂರಿಗೆ ಜೀವಂತವಾಗಿ ಹೋಗೋದೇ ಸಾಧ್ಯ ಇಲ್ಲ ಅನ್ನೋ ಮಟ್ಟಕ್ಕೂ ಮಾತನಾಡಿದರು ಬದುಕಿದ್ದೇ ಹೆಚ್ಚು ಅಂತ ಇದೆಲ್ಲದರ ಬಗ್ಗೆ ಕೂಡ ಜೊತೆಗೆ ಮುಂದಿನ ಹೋರಾಟ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಮಾತನಾಡ್ಬೋದು